ಹ್ಮ್
ಲೌಕಿಕ ಜಗತ್ತು, ಆಧ್ಯಾತ್ಮಿಕ ಜಗತ್ತು, ಅಲೌಕಿಕ ಜಗತ್ತು. ಲೌಕಿಕ ಜಗತ್ತು ಅಂದರೆ ಲೌಕಿಕದಲ್ಲಿ ಮಾತ್ರ ಈ ವಿದ್ಯೆಗಳಿದ್ದಾವೆ. ಯಕ್ಷಿಣಿ ವಿದ್ಯೆ ಕುತಂತ್ರವನ್ನು ಮಾಡ್ತಾ ಇರ್ತಾರೆ.
ಹ್ಮ್
ತಂತ್ರ ಅಂದರೆ ನಾನು ಉಳಿತೀನಿ ಮಿತ್ರ, ನೀನು ಉಳಿ. ಕುತಂತ್ರ ಅಂದರೆ ನನ್ನ ಮಕ್ಕಳ ನೀವಿಬ್ಬರು ಸಾಯಿರಿ, ಕೊನೆಗೆ ಅಂತಿಮದಲ್ಲಿ ಏನು ಅಂದರೆ ಹುಚ್ಚಾಸ್ಪತ್ರೆ, ಇಲ್ಲಾಂದರೆ ಸಾವು. ಸಂರಕ್ಷಕನಿಗೆ ಮಾತ್ರ ಇಂಥ ವಿದ್ಯೆಗಳು ಗೊತ್ತಿರ್ತದೆ.
ಹ್ಮ್
ಇದನ್ನು ತಗೊಂಡು ನೀವು ಮತ್ತೆ ತಿರ್ಗಾ ನೆಗೆಟಿವ್ ಮಾಡ್ತೀನಿ ಅಂತಂದರೆ ಯಾರೋ ಕೂತ್ಕೊಂಡು ಹೇಳ್ತಾವನಿ ಯಕ್ಷಿಣಿ ವಿದ್ಯೆ ಹಿಂಗಿಂಗೆ 15 ದಿವಸದಲ್ಲಿ ಕಲ್ತು ಬಿಡ್ಬೋದು, ಒಂದು ತಿಂಗಳು ಸಾಧನೆ ಮಾಡ್ಬೋದು. ನೀವು ಕೇಳಿದ ಪ್ರಶ್ನೆಗೆ ಯಕ್ಷಿಣಿ ವಿದ್ಯೆಗಳು ಅಂದರೆ ಮೊದಲು ಲೌಕಿಕದಲ್ಲಿ ಯಾವುದೇ ರೀತಿ ಯಕ್ಷಿಣಿ ವಿದ್ಯೆಗಳಿಲ್ಲ. ವಿದ್ಯೆಗೆ ನಾನು ಅಲ್ಲಗಳಿತಾ ಇಲ್ಲ, ವಿದ್ಯೆ ಇದೆ, ನಾನು ಹೇಳ್ತಾ ಇದ್ದೀನಿ, ವಿದ್ಯೆಗಳಿದೆ, ನಾನು ನೋಡಿದ್ದೀನಿ ಕಣ್ಣಾರೆ.
ಹ್ಮ್ ಹ್ಮ್ ಹ್ಮ್
ಸೌರಮಂಡಲ ಇಡೀ ಬ್ರಹ್ಮಾಂಡಕ್ಕೆ ಕಾಪಾಡುವಂಥ ವಿದ್ಯೆಗಳು, ಸಂರಕ್ಷಣೆ, ಸಂರಕ್ಷಕ ವಿದ್ಯೆ ಅಂದರೆ ಅದೊಂದು ಸಾಮಾನ್ಯವಾದಲ್ಲ, ಮಹಾವಿದ್ಯೆ ವಿದ್ಯೆಗಳು.
ಹ್ಮ್ ಹ್ಮ್. ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ವಾಹಿನಿ ನೋಡ್ತಾ ಇರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಅದ್ಭುತವಾದಂಥ ಒಂದು ವಿಷಯ ನಾನು ತಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ, ನಾವು ನೋಡಿರುವ ಹಾಗೆ ಸಾಕಷ್ಟು ಒಂದು ಸಿದ್ಧಿ ಸಾಧನೆ ಮಾಡಿರುವಂಥ ಸಿದ್ಧಿ ಪುರುಷರು, ಪವಾಡ ಪುರುಷರು ನಾವು ನೋಡ್ತಾನೆ ಇರ್ತೀವಿ. ಸೊ ನಾನು ಇವತ್ತು ಗುರುಗಳಿಗೆ ಕೇಳ್ತಾ ಇರುವಂಥ ಪ್ರಶ್ನೆ ಏನು ಅಂದರೆ, ಯಕ್ಷಿಣಿ ಸಾಧನೆ ಬಗ್ಗೆ ಕೇಳಬೇಕು ಅಂದ್ಕೊಂಡಿದ್ದೀನಿ ಗುರುಗಳೇ.
ಖಂಡಿತವಾಗ್ಲು.
ಈ ಯಕ್ಷಿಣಿ ಸಾಧನೆ ಅಂದರೆ ಏನು? ಯಕ್ಷಿಣಿನ ನಾವು ನಿಜವಾಗ್ಲೂ ವಶಪಡಿಸ್ಕೊಳ್ಬೋದಾ? ಅದರಿಂದ ವಶಪಡಿಸ್ಕೊಂಡು ಅದರಿಂದ ನಾವು ಏನೇನೋ ಕೆಲಸ ಮಾಡಿಸ್ಕೋಬೋದು ಅಂತ ಏನೋ ನಾನು ಕೇಳಿದ್ದೀನಿ. ಅದು ನಿಜಾನ? ಅದು ಅದರಲ್ಲೂ ಒಳ್ಳೆ ಯಕ್ಷಿಣಿ, ಕೆಟ್ಟ ಯಕ್ಷಿಣಿ ಅಂತ ಹೇಳ್ತಾರೆ.
ಹೌದು ಹೌದು,
ನಿಜವಾಗ್ಲೂ ಇದರ ನೆಗೆಟಿವ್ ಪಾಸಿಟಿವ್ ಅನ್ನೋದು ಯಕ್ಷಿಣಿಯಲ್ಲೂ ಕೂಡ ಅದ್ರ ಬಗ್ಗೆ ತಿಳಿಸ್ಕೊಡಿ ಯಕ್ಷಿಣಿ.
ಖಂಡಿತವಾಗ್ಲು. ಫಸ್ಟ್ ಕೆಲವೊಂದು ವೀಕ್ಷಕರಿಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ನಮಗಿಲ್ಲಿ ಮೂರು ಜಗತ್ತುಗಳಿದ್ದಾವೆ: ಲೌಕಿಕ ಜಗತ್ತು, ಆಧ್ಯಾತ್ಮಿಕ ಜಗತ್ತು, ಅಲೌಕಿಕ ಜಗತ್ತು.
ಹ್ಮ್
ಲೌಕಿಕ ಜಗತ್ತು ಅಂದರೆ ಏನು? ವ್ಯಾಪಾರ, ವ್ಯವಹಾರ, ಗಂಡ ಹೆಂಡತಿ, ಮಕ್ಕಳು, ಸಮಾಜ, ಸಾಮಾಜಿಕ ಚಟುವಟಿಕೆಗಳನ್ನು ನಾವು ಲೌಕಿಕ ಜಗತ್ತು ಅಂತ ಕರಿತೀವಿ.
ಹ್ಮ್
ಇನ್ನು ಆಧ್ಯಾತ್ಮಿಕ ಜಗತ್ತು ಅಂದರೆ, ಆಧ್ಯಾತ್ಮ ಅಂದರೆ ಏನು ಅಂತಂದರೆ ನೇಚರ್, ಪ್ಯೂರ್ ನೇಚರ್.
ಹ್ಮ್ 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 ಹ್ಮ್
ಅದಕ್ಕೆ ಅರ್ಥ ಆತ್ಮದ ಅಧ್ಯಯನ ಅಂತ ಕರೀತಾರೆ. ಬಟ್ ನಾನು ಆತ್ಮದ ಅಧ್ಯಯನಕ್ಕಿಂತ ನೇಚರೇ ಆಧ್ಯಾತ್ಮ. ನಿಸರ್ಗನ ಅರ್ಥ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಹೆಜ್ಜೆ ಹಾಕಿ, ಅದೇ ನಿಮ್ಮನ್ನು ಬೆಳೆಸುತ್ತೆ, ಕಾಪಾಡುತ್ತೆ. ನಿಸರ್ಗದ ವಿರುದ್ಧವಾಗಿ ಹೆಜ್ಜೆ ಹಾಕಿ ಅದು ನಿಮ್ಮನ್ನು ರಿಜೆಕ್ಟ್ ಮಾಡಿಬಿಡುತ್ತೆ. What is failure ಅಂದರೆ ನಿಸರ್ಗದ ವಿರುದ್ಧವಾಗಿ ಹಾಕ್ತೆ, ಅದಕ್ಕೆ ಫೈಲೂರ್ ಅಷ್ಟೇ.
hmm ಆ
ನಿಸರ್ಗದೊಂದು ಬೌಂಡ್ರಿ ಇದೆ, ಲಕ್ಷ್ಮಣ್ ರೇಖೆ.
ಹ್ಮ್
ಅದ್ರ ಒಳಗಡೆ ಇದ್ದರೆ ನೀವು ಸುಖವಾಗಿರ್ತೀರ, ಆರೋಗ್ಯವಾಗಿರ್ತೀರ, ಐಶ್ವರ್ಯನೂ ಪ್ರಾಪ್ತಿಯಾಗುತ್ತೆ.
ಹ್ಮ್ ಹ್ಮ್
ಇದ್ರ ವಿರುದ್ಧ ಹೋದರೆ ನಿಮಗೆ ನರಕನೇ ಪ್ರಾಪ್ತಿ.
ಹ್ಮ್.
ಆ ಲೈನಿಂದ ಆಚೆ ಕ್ರಾಸ್ ಮಾಡಬೇಡಿ.
ಓಕೆ,
ಆಧ್ಯಾತ್ಮ ಏನು ಹೇಳುತ್ತೆ ಅಂದರೆ, ಆ ಲೈನ್ ಒಳಗಡೆ ಇರೋದು ಹೆಂಗೆ ಅಂದರೆ, you want to play the game, you know the rule ಅನ್ನೋದನ್ನು ಹೇಳ್ಕೊಡುತ್ತೆ. ಯಾವುದೇ ಆಟಗಳು ಆಡಬೇಕಾದ್ರೆ ನಮ್ಗೆ ಅದ್ರ ನಿಯಮಗಳು ಗೊತ್ತಿರಬೇಕು.
ಹೌದು, ನಿಯಮ ಗೊತ್ತೇ ಇರಬೇಕು. ಹೌದು ಹೌದು.
ಮೊದಲು ಎರಡು ರೀತಿ ಆಟ ಆಡೋರು ಇರ್ತಾರೆ.
ಹ್ಮ್
ಒಂದು ಸಣ್ಣ ಮಕ್ಕಳು ನೋಡ್ಬೋದು, ಚೆಸ್ ಆಡ್ಬೇಕಾದ್ರೆ ಇಷ್ಟ ಬಂದಂಗೆ, ಅದಕ್ಕೆ ಮಕ್ಕಳಾಟ ಅಂತಾರೆ. ಕ್ಷಮೆ ಉಂಟು, ಅಯ್ಯ ಪಾಪ ಏನೋ ನನ್ನ ಮಗ ಗೆಲ್ಲಿ ಅಂದ್ಬಿಟ್ಟು ನಾನು ಕೂಡ ಕಳ್ಳಾಟಕ್ಕೆ ಸಹಾಯ ಮಾಡ್ತೀನಿ, ಪ್ರೋತ್ಸಾಹ ಮಾಡ್ತೀನಿ.
ಹ್ಮ್ ಹೌದು. ಹ್ಮ್ ಹ್ಮ್
ದೊಡ್ಡವರು ಕೂಡ ಆಡಕ್ಕೆ ಬರ್ದಿದ್ರು ಇಷ್ಟ ಬಂದಂಗೆಲ್ಲ ಆಡ್ತಾರೆ. ಇದನ್ನು ತಿಕ್ಲಾಟ ಅಂತಾರೆ.
<laughs> ಹ್ಮ್ ಹ್ಮ್ ಹ್ಮ್
ಇದು ಅವನಿಗೆ ಆಡಕ್ಕೆ ಬರಲ್ಲ, ಬಟ್ ಎಲ್ಲೆಲ್ಲೋ ಮಾಡ್ತಾವನೆ, ರೂಲೇ ಗೊತ್ತಿಲ್ಲ. ಇದು ಎರಡು ಬಿಟ್ಟರೆ ನೀವು ನಿಜವಾಗ್ಲೂ you want to play the game, you know the rule ಅನ್ನೋ ತಿಳ್ಕೊಂಡ್ರೆ, ಆ ರೂಲ್ನ ಅಂದರೆ ಆಟ ಆಡ್ತಾ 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 ನಿಸರ್ಗ ನಿಮ್ಗೊಂದು ಅವಾರ್ಡ್ ಕೊಡುತ್ತೆ, ಇವರ್ ಎ ಗುಡ್ ಪ್ಲೇಯರ್ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಫಸ್ಟ್ ಅವಾರ್ಡ್. ಮತ್ತೆ ಆಡ್ತಾ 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 ಸೆಕೆಂಡ್ ಅವಾರ್ಡ್ ಕೊಡ್ತದೆ, ಇವರ್ ಗ್ರೇಟ್ ಪ್ಲೇಯರ್ ಅಂತ.
ಹ್ಮ್
ಮತ್ತೆ ಆಡ್ತಾ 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 ಮೂರನೇ ಅವಾರ್ಡ್ ಕೊಡ್ತದೆ, ಇವರ ಲೆಜೆಂಡ್ರಿ.
ಹ್ಮ್. ಹೌದು.
ಸೊ ನೀನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ಅದು ಮೂರನೇ ಅವಾರ್ಡನ್ನು ಕೊಡ್ತದೆ. ಇದು ಯಾರೋ ಮನುಷ್ಯರು ಕೊಡೋದಲ್ಲ, ನೇಚರ್ ಕೊಡಬೇಕು.
ಹ್ಮ್.
ಈಗ ಒಬ್ಬ ದಡ್ಡ, ಒಬ್ಬ ಜ್ಞಾನಿ ಬುದ್ಧಿವಂತ, ಇನ್ನೊಬ್ಬ ಜ್ಞಾನಿ, ಇವ್ರ ಮೂರು ಜನಕ್ಕೆ ವ್ಯತ್ಯಾಸ ಇದೆಯಲ್ಲ. ದಡ್ಡ ಏನು ಮಾಡ್ತಾನೆ, ಎಲ್ಲ ಹಾಳು ಮಾಡ್ತಾ ಇರ್ತಾನೆ.
ಹೌದು. ಹ್ಮ್ ಹ್ಮ್.
ಬುದ್ಧಿ ಇರೋನು ಏನು ಮಾಡ್ತಾ ಇರ್ತಾನೆ, ಎರಡು ರೀತಿ, ಸದ್ಬುದ್ಧಿ ಇಲ್ಲ ದುರ್ಬುದ್ಧಿ. ಸದ್ಬುದ್ಧಿ ಇದ್ರೆ ಒಳ್ಳೇದು ಮಾಡ್ತಾನೆ, ದುರ್ಬುದ್ಧಿ ಇದ್ರೆ ಕೆಟ್ಟದ್ದು ಮಾಡ್ತಾನೆ. ಜ್ಞಾನಿ ಅಲ್ಲೂ ಎರಡಿದೆ, ಜ್ಞಾನಿ ಇಲ್ಲ ಅಜ್ಞಾನಿ. ಅಜ್ಞಾನದಿಂದ ಒಂದಷ್ಟು ಕಳ್ಕೊಂಡಿರ್ತಾನೆ, ಇಲ್ಲ ಜ್ಞಾನದಿಂದ ಒಂದಷ್ಟು ಪಡ್ಕೊಂಡಿರ್ತಾನೆ.
ಪಡ್ಕೊಂಡು. ಹೌದು.
ಈ ಮೂರು ರೀತಿಯಲ್ಲೂ ಈಗ ನೀವು ಕೇಳಿದ ಪ್ರಶ್ನೆಗೆ ಯಕ್ಷಿಣಿ ವಿದ್ಯೆಗಳು ಅಂದರೆ, ಮೊದಲು ಲೌಕಿಕದಲ್ಲಿ ಯಾವುದೇ ರೀತಿ ಯಕ್ಷಿಣಿ ವಿದ್ಯೆಗಳಿಲ್ಲ, ಇದು ಸ್ಪಷ್ಟಪಡಿಸ್ಬಿಡ್ತೀನಿ.
ಓ ಹೌದಾ ಗುರುಗಳೇ? ಹಾಂ ಹಾಂ.
ಆಧ್ಯಾತ್ಮಿಕದಲ್ಲೂ ಯಾವುದೇ ರೀತಿ ವಿದ್ಯೆಗಳಿಲ್ಲ, ಇದು ಸ್ಪಷ್ಟಪಡಿಸ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಧ್ಯಾತ್ಮಿಕದಲ್ಲಿ ಸಾಧನೆಗಳಿದ್ದಾವೆ, ಅಲೌಕಿಕದಲ್ಲಿ ಮಾತ್ರ ಈ ವಿದ್ಯೆಗಳಿದ್ದಾವೆ, ಯಕ್ಷಿಣಿ ವಿದ್ಯೆ.
ಹ್ಮ್.
ಇದು ಎರಡರಲ್ಲಿಲ್ಲ. ಮೊದಲು ಇದನ್ನು ನಾನು ನಿಮಗೆ ಮನದಟ್ಟು ಮಾಡಿಸ್ತಾ ಇದ್ದೀನಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಹಾಂ ಹಾಂ.
ಲೌಕಿಕ, ಆಧ್ಯಾತ್ಮಿಕ, ಅಲೌಕಿಕ.
ಹ್ಮ್.
ಲೌಕಿಕದಲ್ಲಿ ಈ ವರ್ಡೇ ಇಲ್ಲ ಅಲ್ಲಿ, ಅಂದರೆ ಆ ಪದನೇ ಇಲ್ಲ, ಅವಶ್ಯಕತೆನೂ ಇಲ್ಲ.
ಹಾಂ. ಹ್ಮ್.
ಆಧ್ಯಾತ್ಮಿಕದಲ್ಲಿದೆಯಾ? ಇಲ್ಲ, ಅಲ್ಲೂ ಇಲ್ಲ, ಅಲ್ಲೂ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ.
ಅಲೌಕಿಕದಲ್ಲಿದೆ.
ಹ್ಮ್.
ನಮಗೆ ಯಾಕೆ ಅಲೌಕಿಕ ಬೇಕು
ಬೇಕು. ನಾವು ಲೌಕಿಕ ಇದರಲ್ಲಿ ಇರೋದು ಜಗತ್ತಲ್ಲಿ.
<laughs> ಅಲ್ವಾ?
ಹೌದು.
ಈಗ ಅಲೌಕಿಕ ಜಗತ್ತು, ಅಲೌಕಿಕ ವ್ಯಕ್ತಿಗಳು ಯಾರು, ಅಲೌಕಿಕ ವಿದ್ಯೆಗಳನ್ನು ಕಲ್ತ್ಕೊಂಡವ್ರು ಯಾರು?
ಹ್ಮ್
ಅವರು ಕೇವಲ ಅಘೋರಿಗಳು, ನಾಗಸಾಧುಗಳು.
ಹ್ಮ್
ನಾಡಲ್ಲಿರೋರು ಯಾರು ಅಲೌಕಿಕ ವ್ಯಕ್ತಿಗಳು ಅಲ್ಲೂ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಕೇವಲ ಅಲೌಕಿಕ ಜಗತ್ತು ಅದು ಕಾಡಲ್ಲಿರ್ತಾರೆ.
ಹ್ಮ್.
ಈಗ ಹಿಮಾಲಯದಲ್ಲಿ ಯಾರೋ ಒಬ್ಬ ತಪಸ್ವಿ ಕೂತ್ಕೊಂಡು ಪಾಪ ಮಂಜೆಲ್ಲ ಆವರಿಸ್ಕೊಂಬಿಟ್ಟು ಆದರೂ ಕೂತ್ಕೊಂಡು ತಪಸ್ಸು ಮಾಡ್ತಾ, ಇದು ಅಲೌಕಿಕ ವಿದ್ಯೆ.
ಹೌದು. ಹೌದು ಹೌದು. ಹ್ಮ್
ಅಘೋರಿಗಳಲ್ಲಿ ಎರಡು ಥರ ಇರ್ತಾರೆ. ಫಸ್ಟ್ ಆಫ್ ಆಲ್ ಅದನ್ನು ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಅಘೋರಿ ಅಂದರೆ ಒಂದೇ ಥರ ಇರೋದು. ಒಳ್ಳೇದು ಮಾಡದೆ ಸಮಾಜಕ್ಕೆ ಅಥವಾ ಭೂಮಂಡಲಕ್ಕೆ ಒಳ್ಳೇದು ಮಾಡೋನೇ ಅಘೋರಿ.
ಹ್ಮ್.
ಅವನಿಂದ ಇಂಥ ವಿದ್ಯೆ ಕಲ್ತಿಲ್ಲ, ಇಂಥದ್ದು ಸಾಧ್ಯವಿಲ್ಲ ಅಂತ ಏನಿಲ್ಲ, ಎಲ್ಲವೂ ಕೂಡ ಸಾಧ್ಯ. ನನ್ನ ಪ್ರಕಾರ ಅಘೋರಿ ಯಾರು ಅಂತಂದರೆ ಅವನೇ ಶಿವನ ಸ್ವರೂಪ.
ಶಿವ ಸ್ವರೂಪ. ಹೌದು.
ಶಿವನಿಗಿರೋಗಿಂತನೂ ಹೆಚ್ಚು ಶಕ್ತಿ ಇರುತ್ತೆ ಅವರಲ್ಲಿ.
ಹ್ಮ್.
ಅದನ್ನು ಆ ಶಕ್ತಿ ಇಟ್ಕೊಂಡು ಏನು ಮಾಡಬೇಕು? ಸಂರಕ್ಷಣೆ ಮಾಡಬೇಕು.
ಮಾಡಬೇಕು.
ಅಂಥವ್ನಿಗೆ ಅಘೋರಿ ಅಂತಾರೆ. ಬಟ್ ಕೆಲವೊಂದು ವಿದ್ಯೆಗಳನ್ನು ಕಲ್ತ್ಕೊಂಡು ಈ ರೀತಿ ಮಾಡ್ತಾರಲ್ಲ, ಇವರು ಅಘೋರಿ ಅಂತ ಹೇಳ್ಕೊಳ್ತಾರೆ, ಬಟ್ ಅಘೋರಿಗಳಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಕುತಂತ್ರವನ್ನು ಮಾಡ್ತಾ ಇರ್ತಾರೆ. ತಂತ್ರ ಅಂದರೆ ನಾನು ಉಳಿತೀನಿ ಮಿತ್ರ, ನೀನು ಉಳಿ, ಇದು ತಂತ್ರ.
ಹ್ಮ್. ಹೌದು.
ಅವನು ಉಳಿಲಿ, ಮೂರು ಜನನೂ ಉಳಿಯೋಣ.
ಹ್ಮ್.
ಕುತಂತ್ರ ಅಂದರೆ ನನ್ನ ಮಕ್ಕಳ ನೀವಿಬ್ಬರು ಸಾಯಿರಿ, ನಾನು ಗೆದ್ದು ಬಿಡ್ತೀನಿ, ನಿಮ್ಮನ್ನು ಕತ್ತರಿಸಿ ನಾನು ಗೆಲ್ತೀನಿ, ಇದು ಕುತಂತ್ರ.
ನಾನು ಮಾತ್ರ ಬದುಕಿದೆ. ಹಾಂ. ಹ್ಮ್.
ಈ ವಿದ್ಯೆಗಳಲ್ಲಿ ಕೆಲವರು ಅಘೋರಿ ಅಂತ ಹೆಸರು ಹೇಳ್ಕೊಂಡು ಈ ಥರ ವಿದ್ಯೆಗಳು ಮಾಡ್ತಾ ಇರ್ತಾರೆ.
ಹ್ಮ್
ಇದರಲ್ಲಿ ಯಾವುದು ಕೂಡ ಅವರು ಅಘೋರಿ ಅಂತ ಹೇಳ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಅರ್ಹತೆ ಯೋಗ್ಯತೆ ಇಲ್ಲದವರು.
ಹ್ಮ್
ಇಲ್ಲಿ ವೈಟ್ ಮ್ಯಾಜಿಕ್, ಬ್ಲ್ಯಾಕ್ ಮ್ಯಾಜಿಕ್ ಅಂತ ಎರಡಿದೆ.
ಹ್ಮ್ ಹ್ಮ್ ಹ್ಮ್
ಬ್ಲ್ಯಾಕ್ ಮ್ಯಾಜಿಕ್ ಏನಾಗುತ್ತೆ, ಎದುರಿಸ್ತಾರೆ, ಭಯಪಡಿಸ್ತಾರೆ.
ಹ್ಮ್
ಅದರಲ್ಲಿ ಹಲವಾರು ವಿದ್ಯೆಗಳಿದ್ದಾವೆ. ಕೊನೆಗೆ ಅಂತಿಮದಲ್ಲಿ ಏನು ಅಂದರೆ ಹುಚ್ಚಾಸ್ಪತ್ರೆ, ಇಲ್ಲಾಂದರೆ ಸಾವು.
ಹ್ಮ್
ಅದು ಯಾವ ರೀತಿನಾದರೂ ಬರ್ಬೋದು.
ಹ್ಮ್
ಅದರಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಕಲ್ಲಿ. ವೈಟ್ ಮ್ಯಾಜಿಕ್ ಏನು ಅಂದರೆ ಅದ್ರ ವಿರುದ್ಧ ಅದನ್ನು ಮನೋಧೈರ್ಯವನ್ನು ತುಂಬಿ, ಅವನಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಅವನನ್ನು ಭಯದಿಂದ ಮೇಲ್ ತಗೊಂಡು ಬರುವಂಥದ್ದೇ ವೈಟ್ ಮ್ಯಾಜಿಕ್ಕು.
ಹ್ಮ್ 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 ಓ ಓಕೆ.
ಉಳಿಸೋದು ವೈಟ್ ಮ್ಯಾಜಿಕ್ಕು, ಅಳಿಸೋದು ಬ್ಲ್ಯಾಕ್ ಮ್ಯಾಜಿಕ್ಕು, ಉಳಿಸೋದು ವೈಟ್ ಮ್ಯಾಜಿಕ್ಕು.
ಹ್ಮ್. ವೈಟ್ ಮ್ಯಾಜಿಕ್ ಅಂದರೆ ಅದೇ ತಂತ್ರದಿಂದ ಅದನ್ನು ನೀವು ಹೇಳಿರೋ ರೀತಿ ಸಂರಕ್ಷಣೆ ಮಾಡೋದು.
ಸಾಧ್ಯವಿದೆ. ಎಸ್, ತಂತ್ರ ಸಂರಕ್ಷಣೆ ಮಾಡುತ್ತೆ, ಕುತಂತ್ರ ನಾಶ ಮಾಡುತ್ತೆ.
ಹ್ಮ್. ಕುತಂತ್ರ ಹ್ಮ್
ಸರ್ವನಾಶ, ಬರೀ ನಾಶ ಅಲ್ಲ, ಸರ್ವನಾಶ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾನು ಹೇಳ್ತಾ ಇದ್ದೀನಿ, ಯಕ್ಷಿಣಿ ವಿದ್ಯೆ ಲೌಕಿಕ ಜಗತ್ತಿಗೆ ಯಾಕೆ ಬೇಕು?
ಅದು ಬೇಕಾಗೇ ಇಲ್ಲ.
ಬೇಕಾಗಿಲ್ಲ.
ಹ್ಮ್
ಒಂದು ಅದೇ ರೀತಿಯೇ ಈ ಯಕ್ಷಿಣಿ ವಿದ್ಯೆ ಈ ಪ್ರಶ್ನೆ ಇದ್ದಂಗೆ.
ಹ್ಮ್. ಓ.
ಹೆಂಗಪ್ಪ ಹೇಳ್ತೀಯಾ?
<laughs> ಹ್ಮ್
ಯಾರೋ ಕುತ್ಕೊಂಡು ನನಗೆ ಸುಮಾರು ವಾಟ್ಸಪ್ ಗ್ರೂಪಲ್ಲಿ ಒಂದಷ್ಟು ಜನ ಶಿಷ್ಯಂದಿರು, ಅಭಿಮಾನಿಗಳು, ಭಕ್ತರು, ಅನುಯಾಯಿಗಳು, ಗುರುಜಿ ಇದು ನೋಡಿ, ಇದು ಸತ್ಯನ ಇಲ್ಲ ಅಂತ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರೋ ಕೂತ್ಕೊಂಡು ಹೇಳ್ತಾವನಿ ಯಕ್ಷಿಣಿ ವಿದ್ಯೆ ಹಿಂಗಿಂಗೆ 15 ದಿವಸದಲ್ಲಿ ಕಲ್ತು ಬಿಡ್ಬೋದು, ಒಂದು ತಿಂಗಳು ಸಾಧನೆ ಮಾಡ್ಬೋದು, 6 ತಿಂಗಳು ಒಂದು ವರ್ಷದಲ್ಲಿ. ಸಾಧ್ಯವೇ ಇಲ್ಲ.
ಹ್ಮ್.
ಕತೆ ಕೇಳೋದಕ್ಕೆ ಚೆನ್ನಾಗಿರ್ತದೆ.
ಹೌದು.
ವಿಶ್ವ ನಾನಿಬ್ಬರು ಆಕಾಶದಲ್ಲಿ ಹಾರಾಡ್ತಾ ಇದ್ರಿ, ಹೆಂಗೆ ಹಾರಾಡ್ತಾ ಇದ್ರಿ, ಕತೆಯಲ್ಲಿ ಏನು ಬೇಕಾದ್ರೂ <laughs> ಊಹಿಸ್ಕೊಳ್ಬೋದು.
<laughs> ಏನೋ ನಾವು ಊಹಿಸ್ಕೊಳ್ಬೋದು.
ನಂದು ಕಾಲು ಸಿಂಹದ ಕಾಲುಗಳ ಥರ ಆಗ್ಬಿಟ್ಟಿದೆ, ನನಗೆ ಕೈಗೆ ರೆಕ್ಕೆ ಬಂದ್ಬಿಟ್ಟೈತೆ, ಮೂಗು ಹೋಗ್ಬಿಟ್ಟು ಅದು ಕೊಕ್ಕಾಗ್ಬಿಟ್ಟೈತೆ, ಏನಾದರೂ ಕಲ್ಪಿಸ್ಕಳೆ, ಕತೆಯಲ್ಲಿ ಏನು ಬೇಡವಾ?
ಹ್ಮ್ ಹ್ಮ್ ಹ್ಮ್.
ಆ ಥರ ಇಲ್ಲಿ ಅಲೌಕಿಕದಲ್ಲಿ ಕಲ್ತ್ಕೊಂಡವರು ಫಸ್ಟ್ ಆಫ್ ಆಲ್ ಯಾರೂ ನಾಡಿಗೆ ಬರೋದಿಲ್ಲ,
ಹಾಂ ಹಾಂ ಹಾಂ.
ಯಾರೂ ಬರೋಕ್ಕೆ ಸಾಧ್ಯವೂ ಇಲ್ಲ. ಅಕಸ್ಮಾತ್ ಬಂದ್ರೂ ಏನೋ ಒಂದು ಕಾರ್ಯ ಆಗ್ಬೇಕು, ಅದಕ್ಕೋಸ್ಕರ ಬಂದಿರ್ತಾರೆ, ಹೋಗ್ತಾರೆ. ಬಟ್ ಯಾರೂ ಬರದಿರ ಇದನ್ನೆಲ್ಲ ಯಾರು ಹೇಳ್ಕೊಡ್ತಾರೆ? ಅಲ್ಪಜ್ಞಾನಿ ಮಹಾಗರ್ವಿ, ಅರ್ಧಂಬರ್ಧ ತಿಳಿದವರು ಮಾತ್ರ ಹೇಳ್ಕೊಡ್ತಾರೆ ಹೊರತು ಯಾರು ಈ ಥರ ಯಕ್ಷಿಣಿ ವಿದ್ಯೆಗಳವೆಲ್ಲ ಏನೋ ಕಿವಿಲಿ ಬಂದು ಹೇಳ್ತದಂತೆ, ನಾವು ಹಿಂಗೆ ಹೇಳ್ಬಿಡ್ಬೋದಂತೆ, ಹಂಗೆ ಹಿಂಗೆ ಕಾಳಿ ಬಿಟ್ರಂತೆ, ಚೌಡಿ ಬಿಟ್ರಂತೆ, ಈ ಕೆಲವೊಂದೆಲ್ಲ ಕೇಸ್ಗಳು ಬರ್ತದೆ.
ಹ್ಮ್ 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 ಹ್ಮ್. <laughs>
ನನಗೆ ಹೆಂಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ದೇವ್ರಿಗೆ ಬಾಯಿ ಕಟ್ಬಿಟ್ಟವ್ರಂತೆ, ದೇವ್ರಿಗೆ
ದೇವ್ರಿಗೆ ಬಾಯಿ ಕಟ್ತಾರೆ. ಹಾಂ
ಯಕ್ಷಿಣಿ ವಿದ್ಯೆ ಮೂಲಕ ದೇವ್ರನ್ನ ಬಾಯಿ ಕಟ್ಬಿಟ್ಟವ್ರಂತೆ.
ಹಾಂ ಹಾಂ ಹಾಂ.
ಈಗ ನಾನು ಜನರಲ್ಲಾಗಿ ಮಾತಾಡೋಣ, ದೇವ್ರಿಗೆ ಬಾಯಿ ಕಟ್ಬಿಟ್ಟಿದ್ದಾರೆ ಅಂತಂದಮೇಲೆ ದೇವರು ಅಲ್ಲಿ ಗೌಣವಾಗೋಯ್ತು ಅಂದರೆ ಶಕ್ತಿನೇ ಇಲ್ಲ ದೇವ್ರಿಗೆ, ನಿಶಕ್ತನಾಗೋದ ದೇವರು. ಬಾಯಿ ಕಟ್ಟಿದ್ದು ಯಕ್ಷಿಣಿ ವಿದ್ಯೆ ಇದು ಪವರ್ಫುಲ್ ಆಗೋಯ್ತು.
ಹ್ಮ್.
ಹಂಗಾದ್ರೆ ನಾವ್ಯಾಕೆ ದೇವ್ರಿಗೆ ಪೂಜೆ ಮಾಡಬೇಕು?
ಹೌದು.
ಬನ್ನಿ ಎಲ್ಲ ಯಕ್ಷಿಣಿಗೆ ಪೂಜೆ ಮಾಡೋಣ.
<laughs>
ಈಗ ದೇವ್ರಿಗೆ ಬಾಯಿ ಕಟ್ಬಿಟ್ಟವನೇ ಅಂದರೆ ಪವರ್ಫುಲ್, ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಯಕ್ಷಿಣಿ ಆಗ್ಬಿಡ್ತು ಅವಾಗ.
ಅದಕ್ಕಿಂತ ಪವರ್ಫುಲ್ ಯಕ್ಷಿಣಿ ಆಗ್ಬಿಟ್ರು ಅವಾಗ. ಹ್ಮ್
ಅಂದರೆ ಇವೆಲ್ಲ ಕಟ್ಟುಕತೆಗಳು ಕೇಳೋದಕ್ಕೆ ತುಂಬ ಚೆನ್ನಾಗಿದೆ, ಕುತೂಹಲ ಹುಟ್ಟಿಸುತ್ತೆ, ಆಸಕ್ತಿ ಮೂಡಿಸುತ್ತೆ, ಏನಿರಬಹುದು ಅಂತ ನಾವು ಕಲ್ಪನೆಗೆ ಜಾರ್ತೀರಿ, ಊಹೆ ಭ್ರಮೆಗಳಲ್ಲಿ ಹೋಗ್ತೀರಿ.
ಹ್ಮ್ ಹೌದು
ಬಟ್ ಭ್ರಮೆ ಬದುಕಲ್ಲ, ವಾಸ್ತವತೆ ಬದುಕು.
ಹೌದು.
ಫ್ಯಾಕ್ಟ್ ಫೈಟ್ ಮಾಡು ಸಮಾಜನ.
ಹೌದು.
ಹೊಸ್ಲಿಂದ ಆಚೆ ಹೋದರೆ ಜಗತ್ತು ಬೇರೆ, ಹೊಸ್ಲಿಂದ ಒಳಗಡೆ ಇರೋ ಜಗತ್ತು ಬೇರೆ. ಒಳಗಡೆ ಇರೋ ನಿನಗೇನು ಫೈಟ್ ಮಾಡೋ ಅವಶ್ಯಕತೆ ಇಲ್ಲ, ಹೊರಗಡೆ ಹೋದರೆ ಫೈಟ್ ಮಾಡಬೇಕು.
ಹ್ಮ್
ವಾಸ್ತವತೆಯಲ್ಲಿ ಬದುಕಿದ್ರೆ ನಾವು ಅದ್ಭುತವಾಗಿ ಬದುಕ್ತೀರಿ. ಈ ಥರ ಭ್ರಮೆಯಲ್ಲಿ ಬದುಕಿದ್ರೆ ಖಂಡಿತವಾಗ್ಲೂ ಬದುಕೋಕ್ಕಾಗಲ್ಲ. ನಾನು ಹೊಸ್ಲಿಂದ ಆಚೆ ಇಲ್ಲಿಂದ ನಂದಿ ಬೆಟ್ಟಕ್ಕೆ ಹೋಗ್ಬಿಡ್ತೀನಿ, 2 ನಿಮಿಷ ಆಗುತ್ತಾ?
ಹೌದು ಹೌದು. <laughs> ಸಾಧ್ಯನೇ ಇಲ್ಲ.
ಸಾಧ್ಯವಿಲ್ಲ. ಕಲ್ಪನೆಯಲ್ಲಿ ಬೇಕಾದ್ರೆ ಹೋಗ್ಬೋದಷ್ಟೇ, ವಾಸ್ತವತೆಯಲ್ಲಿ ಹೋಗೋಕ್ಕಾಗೋದಿಲ್ಲ.
ಹೌದು.
ಈಗ ಯಕ್ಷಿಣಿ ವಿದ್ಯೆಗಳು ಅಷ್ಟೇ, ಇದು ಭ್ರಮೆ, ಇದು ಕಲ್ಪನೆ, ಇದೊಂದು ಊಹೆ.
ಹ್ಮ್ ಹ್ಮ್
ಆ ವಿದ್ಯೆಗೆ ನಾನು ಅಲ್ಲಗಳಿತಾ ಇಲ್ಲ, ವಿದ್ಯೆ ಇದೆ, ನಾನು ಹೇಳ್ತಾ ಇದ್ದೀನಿ, ವಿದ್ಯೆಗಳಿದೆ, ನಾನು ನೋಡಿದ್ದೀನಿ ಕಣ್ಣಾರೆ.
ಹ್ಮ್ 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 ಹ್ಮ್
ಬಟ್ ನಾಡಲ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಇಲ್ಲ.
ಲೌಕಿಕದಲ್ಲಿಲ್ಲ, ಆಧ್ಯಾತ್ಮಿಕದಲ್ಲೂ ಆ ವರ್ಡಿಲ್ಲ, ಕೇವಲ ಅಲೌಕಿಕದಲ್ಲ ಮಾತ್ರ ಇದೆ.
ಹ್ಮ್ ಹ್ಮ್
ಅಲೌಕಿಕದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ.
ಹ್ಮ್
ನೀವು ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲೇ ಸುತ್ತಿ ಎಲ್ಲದಕ್ಕೂ ಕೂಡ ಒಂದು ನ್ಯೂಟ್ರಲ್ ಸ್ಪೇಸ್ ಅಂತಿದೆ. ನಾನು ನಿಂತಿರೋ ಜಾಗ, ಎಡಕ್ಕೋದ್ರೆ ನಾನು ನೆಗೆಟಿವ್ ಹೋಗ್ತೀನಿ, ಬಲಕ್ಕೋದ್ರೆ ನಾನು ಪಾಸಿಟಿವ್ ಹೋಗ್ತೀನಿ, ಕೆಳಕ್ಕೋದ್ರೆ ಪಾತಾಳಕ್ಕೆ ಹೋಗ್ತೀನಿ, ಮೇಲೋದ್ರೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ. ಅಂದರೆ ಹಗಲು ರಾತ್ರಿ ಅಂತ ಇಟ್ಕೊಳ್ಳಿ, ಅಥವಾ ಒಳ್ಳೇದು ಕೆಟ್ಟದ್ದು ಅಂತ ಇಟ್ಕೊಳ್ಳಿ, ಇಲ್ಲ ಸರಿ ತಪ್ಪು ಅಂತ ಇಟ್ಕೊಳ್ಳಿ, ನೆಗೆಟಿವ್ ಪಾಸಿಟಿವ್ ಏನು ಬೇಕಾದರೂ ಅಂತ ತಿಳ್ಕೊಳ್ಳಿ. ಈ ಕಡೆ ಎಲ್ಲ ನೋಡಿದ್ರೆ ಬರೀ ಕೆಟ್ಟದ್ದು, ಈ ಕಡೆ ಎಲ್ಲ ನೋಡಿದ್ರೆ ಬರೀ ಒಳ್ಳೇದು. ನಾನು ಹೇಳೋದು ಮನುಷ್ಯನಿಗೆ ಮೊದಲು ಬೇಸಿಕ್ ನಾಲೆಡ್ಜ್ ಮೂರು ಥರ: basic knowledge, advance knowledge, master level knowledge. Basic knowledge ಏನು ಅಂದರೆ ವಾಸ್ತವತೆಯನ್ನು ಅರ್ಥ ಮಾಡ್ಕೊಳ್ಳೋದೇ ಬೇಸಿಕ್ ನಾಲೆಡ್ಜ್. ಈ ರೀತಿ ಭ್ರಮೆಗಳಲ್ಲಿ ಕಲ್ಪನೆಗಳಲ್ಲಿ ಮನುಷ್ಯ ಬದುಕೋದಕ್ಕೆ ಸಾಧ್ಯವಿಲ್ಲ. ಕೇಳಕ್ಕೆ ಚೆನ್ನಾಗಿದೆ ಕತೆ, ನಾನು ವಿಶ್ವ ಇಬ್ಬರು ತಿರುಪತಿಲಿ ಹಾರಾಡ್ತಾ ಇದ್ರಿ ಆಕಾಶದಲ್ಲಿ ಅಂತ, ಎಷ್ಟು ಚೆನ್ನಾಗಿದೆ.
ಹ್ಮ್ ಹ್ಮ್
ಏ ನಮಗೂ ನಿಜವಾಗಿ ರಕ್ಷೆ ಬರಬಾರ್ದು ಅಂತ ಅನಿಸುತ್ತೆ.
ಹೌದು.
ಬಟ್ ಸಾಧ್ಯವಿದೆಯಾ ಮಿತ್ರ? ಆಲ್ಟರ್ನೇಟ್ ಇದೆ.
ಹ್ಮ್
ಏನೋ ಒಂದು ಗ್ಲೈಡರ್ನ ನಾವು ತಗೊಂಡು ಬಾಡಿಗೆಗೆ ತಗೊಂಡು ಅಥವಾ ದುಡ್ಡು ಕಟ್ಬಿಟ್ಟು ಹೋಗ್ಬೋದು, ಇಲ್ಲ ಏರೋಪ್ಲೇನಲ್ಲ ಹೆಲಿಕಾಪ್ಟ್ರಲ್ಲಿ ಕೂತ್ಕೊಂಡು ಹೋಗ್ಬೋದು.
ಹೌದು.
ಇದು ವಾಸ್ತವತೆ. ಅದೇ ಥರ ಯಾವುದೇ ಯಕ್ಷಿಣಿ ವಿದ್ಯೆಗಳು ಅದೆಲ್ಲ ಖಂಡಿತವಾಗ್ಲೂ ನಾಡಲ್ಲಿಲ್ಲ ಅಂತ ಹೇಳ್ತಾ, ಆ ವಿದ್ಯೆಗಳ ಬಗ್ಗೆ ನನಗೂ ಗೌರವ ಇದೆ, ನಾನು ಕಣ್ಣಾರೆ ನೋಡಿದ್ದೀನಿ, ಅನುಭವಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರು ಅಘೋರಿಗಳು ಮಾಡ್ತಾರೆ ಅವ್ರ ಜೊತೆ ಇದ್ದು ನಾನು ಕೂಡ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಬಟ್ ನಾಡಲ್ಲಿ ಅದು ಅವಶ್ಯಕತೆ ಇಲ್ಲ, ಅದು ಯಾರೂ ಕಲಿಯೋದಕ್ಕೆ ಸಾಧ್ಯವೂ ಇಲ್ಲ. ಒಂದು ಸಾಧನೆ, ಯಾವುದೇ ಒಂದು ವಿದ್ಯೆ ಕಲಿಬೇಕಂದ್ರೆ, ಒಂದು ಉದಾಹರಣೆ ನಿಮಗೆ ಈಗ ಹೊಟ್ಟೆ ಇದೆ, ಸಿಕ್ಸ್ ಪ್ಯಾಕ್ ಬೇಕು ಅಂದರೆ ಒಂದು ತಿಂಗಳಲ್ಲಿ ಬರ್ತದ? ಬರ್ತದ ಮಿತ್ರ? ಇಲ್ಲ, ಒಂದು 3 ವರ್ಷನಾದರೂ ಬೇಕು, ಕಠಿಣವಾದ ಪರಿಶ್ರಮ ಪಡಬೇಕು.
ಸಾಕಷ್ಟು ಶ್ರಮ ವಹಿಸ್ಬೇಕಾಗತ್ತೆ ಅದಕ್ಕೆ. ಹೌದು.
ಬರೀ ಒಂದು ದೇಹದಲ್ಲಿ ಒಂದು ಸಿಕ್ಸ್ ಪ್ಯಾಕ್ ಬರೋಕ್ಕೆ ಇಷ್ಟು ಶ್ರಮ ಪಡ್ಬೇಕು ನಾವು.
ಸುಮ್ಮನೆ ಸಿಕ್ಸ್ ಪ್ಯಾಕ್ ಬರಲ್ಲ, ಎಷ್ಟು ಶ್ರಮ ಪಡಬೇಕು. ಅಂಥದ್ರಲ್ಲಿ ಅಂಥ ಯಕ್ಷಿಣಿ ವಿದ್ಯೆಯನ್ನು ಕಲಿಯೋದಕ್ಕೆ ಏನೇನೆಲ್ಲ ನಾವು ತ್ಯಾಗ ಮಾಡಬೇಕು, ಯಾವ ರೀತಿ ನಮಗೆ ನಾವು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಈಗ ನಾನು ವೈಲನ್ ನುಡಿಸ್ತೀನಿ ಉದಾಹರಣೆಗೆ, ಬರಲ್ಲ ಸುಮ್ಮನೆ ಹೇಳ್ತಾ, ವೈಲನ್ ನುಡಿಸ್ತೀನಿ.
ಹೌದು. ಹ್ಮ್.
ಆ ವೈಲನ್ ನೀನು ಕೊಡ್ತೀನಪ್ಪ, ನೀನು ಕಲ್ತ್ಕೊಂಡು ಬಾ. ಎಷ್ಟು ದಿವಸದಲ್ಲಿ ಕಲಿತೀಯ, ಎಷ್ಟು ದಿವಸದಲ್ಲಿ ಕಲಿತೀಯ? ಸಾಧ್ಯವೇ ಇಲ್ಲ.
ನಮ್ಗೆ ಅದ ಒಳ್ಳೆ ಗುರುಗಳು ಸಿಗ್ಬೇಕು, ಗುರುಗಳೇ ನಮ್ಗೆ ಹೇಳ್ಕೊಡ್ಬೇಕು, ಅದನ್ನ ಕಲಿಬೇಕು ನಾವು.
ಅವರಿಂದನೇ ಕಲಿಬೇಕೇ ಹೊರತು ಹಿಂಗೆ ಕುಯ್ದು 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 ಅದೊಂದು ಒಡೆದೋಗ್ಬೋದು, ಮುರಿದೋಗ್ಬೋದು, ಅಷ್ಟೇ ಮಾಡೋಕ್ಕಾಗೋದು.
ಹ್ಮ್. ಅಷ್ಟೇ. ಹಾ.
ಒಬ್ಬರು ಗುರುಗಳಿದ್ದರೆ ಎಲ್ಲವನ್ನ ಹೇಳ್ಕೊಡ್ತಾರೆ. ಆದರೂ ಒಂದು ವೈಲನ್ ಕಲಿತೀನಿ ಅಂದರೆ ಕಡಿಮೆ ಅಂದ್ರು, ನನ್ನ ಬುದ್ಧಿವಂತ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ ಅಂದರೆ ಒಂದು ವರ್ಷನಾದರೂ ಬೇಕಾ?
ಹ್ಮ್. ಹೌದು.
ಒಂದು ಅಲ್ಪ ಸ್ವಲ್ಪ ಯಾವುದೋ ಒಂದು ಹಾಡು ನುಡ್ಸೋದಕ್ಕೂ ಒಂದು ವರ್ಷ ಟೈಮ್ ಬೇಕು.
ಹ್ಮ್.
ಇನ್ನು ಸಂಪೂರ್ಣವಾಗಿ ನಾನು ಕಲಿತೀನಿ ಅಂದರೆ ಅವನೊಂದು 3 ರಿಂದ 5 ವರ್ಷದ ಸಾಧನೆ ಮಾಡಬೇಕು ಯಾವುದೋ ಒಂದು ಸಂಗೀತದ ವಾದ್ಯವನ್ನು ಕಲಿಯೋದಕ್ಕೆ.
ಹೌದು. ಹ್ಮ್.
ಅಂಥದ್ರಲ್ಲಿ ಯಕ್ಷಿಣಿ ವಿದ್ಯೆ ಕಲಿಬೇಕು ಅಂದರೆ ನಾವು ನಾರ್ಮಲ್ ಕುಂಟೆ ಬಿಲ್ಲೆ ಕಲಿಯೋಕ್ಕೆ ಒಂದಷ್ಟು ಕಷ್ಟಪಡ್ತೀವಿ, ಕಬಡ್ಡಿ ಕ್ರಿಕೆಟ್ ಆಡೋದಕ್ಕೆ ಒಂದಷ್ಟು ಕಷ್ಟಪಡ್ತೀರಿ.
<laughs>
ಅಂಥದ್ರಲ್ಲಿ ಇದು ಮಹಾವಿದ್ಯೆ. ಯಕ್ಷಿಣಿ ವಿದ್ಯೆ ಅಂದರೆ ಅದೊಂದು ಸಾಮಾನ್ಯವಾದಲ್ಲ, ಮಹಾವಿದ್ಯೆ.
ಹ್ಮ್.
ವಿದ್ಯೆಗಳು ಬೇರೆ, ಮಹಾವಿದ್ಯೆಗಳು ಬೇರೆ. ಆ ಮಹಾವಿದ್ಯೆಗಳು, ಈ ಬ್ರಹ್ಮವಿದ್ಯೆ ಋಷಿವಿದ್ಯೆ ಕಲಿಯೋದು ಅಷ್ಟು ಸುಲಭ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಕಠೋರವಾದ ಪರಿಶ್ರಮ. ಅದು ಹೆಂಗೆ ಪರಿಶ್ರಮ ಅಂದರೆ ಎಲ್ಲ ಬಿಟ್ಬಿಟ್ಟು ನಾವು ಕಾಡಿಗೆ ಹೋಗಿ ಸಾಧನೆ ಮಾಡಬೇಕು. ಮನೇಲಿ ಕೂತ್ಕೊಂಡು ರೂಮಲ್ಲಿ ಒಂದು ದೀಪ ಇಟ್ಕೊಂಡು ಹಿಂಗೆ 15 ದಿವಸ ಸಾಧನೆ ಮಾಡಿದೆ, ನಂಗೆ ಯಕ್ಷಿಣಿ ಒಲಿತು. ಅದು ಯಾವ ರೀತಿ ಹಂಗಂದರೆ ಯಾರು ಬೇಕಾದ್ರೂ ಕಲ್ತ್ಕೊಂಬಿಡ್ಬೋದು.
<laughs> ಕಲ್ತ್ಕೋಬೋದು. ಹೌದು.
ಯಕ್ಷಿಣಿ ಯಕ್ಷಿಣಿ ಅಂತಾರಲ್ಲ, ಯಾರು ಬೇಕಾದ್ರೂ ಕಲ್ತ್ಬಿಡ್ಬೋದು. ಇಲ್ಲಿ ಬರೋರು ಸುಮಾರು ಜನ ಅದೇನೋ ಕುಂಡಲಿನಿ ಯೋಗ ಕಲ್ತಿದ್ದೀನಿ ಅಂತ ಹೇಳ್ತಾರೆ.
ಹ್ಮ್.
ಕಲ್ತಿದ್ದೇನಪ್ಪ ಅವನು, ಅದು ಏನು ಮಾಡಿದೆ ಕಲ್ತು?
<laughs>
ಈಗ ಇಷ್ಟು ದಿವಸ ನೀನೇನು ಹೇಳಿ, ನಾನು ಕುಂಡಲಿನಿ ಯೋಗ ಕಲ್ತಿದ್ದೀನಿ ಅಂದರೆ ಈಗ ನೀನು ಕ್ರಿಕೆಟ್ ಆಡೋಕ್ಕೆ ಬರ್ತದ, ಅವ್ನು ಬರ್ತದೆ ಬಾ ತೋರಿಸ್ತೀನಿ.
ಅದು ತೋರಿಸ್ಬೋದು. ಹ್ಮ್.
ಖೋಖೋ ಆಡ್ತೀಯ ಆಡ್ತೀನಿ ಬಾ, ಕಬಡ್ಡಿ ಆಡ್ತೀಯ ಆಡ್ತೀನಿ ಬಾ. ಈಗ ಕುಂಡಲಿನಿ ಯೋಗ ವಿದ್ಯೆ ಕಲ್ತಿದ್ದೀನಿ ಅಂದ್ರಲ್ಲ, ತೋರಿಸು, ರಿಸಲ್ಟ್ ತೋರಿಸು.
<laughs>
ಏನೋ ಒಂದು ನಿನಗೆ ಈಗ ನಾನು ತೋರಿಸ್ತೀನಿ, ನಾನು ತಬಲಾ ನುಡಿಸ್ತೀನಿ ತೋರಿಸ್ತೀನಿ, ಹಾರ್ಮೋನಿಯಂ ನುಡಿಸ್ತೀನಿ ತೋರಿಸ್ತೀನಿ, ಹಾಡು ಹೇಳ್ತೀನಿ ತೋರಿಸ್ತೀನಿ, ನೀನು ತೋರಿಸು.
ಹ್ಮ್.
ಅದು ಕುಂಡಲಿನಿ ಅಂದ್ರೇ ಏನು ಗೊತ್ತಿಲ್ಲ. ಏನೋ ಒಂದು ಕ್ಲಾಸ್ಗೆ ಹೋದ, ಆನ್ಲೈನ್ ಕ್ಲಾಸ್ಗೆ ಒಂದು 10 ದಿವಸ ಕೂತ್ಕೊಂಡ ಬಂದ, ಅದ್ರ ಬಗ್ಗೆ ಒಂದು ಬೀಜ ಮಂತ್ರಗಳಿರೋದು ಅದು ಕಲ್ತ್ಕೊಂಡ ಹೇಳ್ದ. ಈಗ ಅವನು ಭ್ರಮೇಲಿದ್ದಾನೆ, ನಾನು ಕಲ್ತ್ಕೊಂಬಿಟ್ಟಿದ್ದೀನಿ, ನಾನು ಕುಂಡಲಿನಿ ಯೋಗ ಬಂದ್ಬಿಟ್ಟಿದ್ದೀನಿ. ಎಲ್ಲಿಂದ ಬಂದತ್ತೆ ಕುಂಡಲಿನಿ ಯೋಗ? ಸರಿ, ನೀನು ಹೇಳ್ದಂಗೆ ಕಲ್ತಿದ್ಯಪ್ಪ, ಔಟ್ಪುಟ್ ರಿಸಲ್ಟ್ ತೋರ್ಸಯ್ಯ, ಅದು ಮುಖ್ಯ.
ಅದೇ ಮುಖ್ಯ, ಕೊನೆಗೆ ರಿಸಲ್ಟ್ ತೋರಿಸ್ಬೇಕು.
ಏನದು ರಿಸಲ್ಟ್ ತೋರಿಸು.
ಹ್ಮ್.
ಈಗ ನಾನು ಯಾರೋ ಹೇಳ್ದ, ಅಪ್ಪ ನಾನು ಅದ್ಭುತವಾಗಿ ಜಮ್ನಾಶಿಯಂ ಕಲ್ತಿದ್ದೀನಿ ಅಂತ. ಅಂದರೆ ನಿಂತಿರೋ ಜಾಗದಲ್ಲಿ ಪಲ್ಟಿ ಹೊಡಿತಾನೆ, ಎಲ್ಲ ಮಾಡ್ತಾನೆ. ಅವ್ನು ಬಂದು ಮಾಡ್ದ, ಅಯ್ಯೋ ನನ್ನ ಮಗನೇ ಬಹಳ ಖುಷಿ ಆಯಿತು ಕಂದ, ಕಲ್ತ್ಬಿಟ್ಟಿದ್ಯಾ ಅಂತ. ಈ ಕುಂಡಲಿನಿ ಕಲ್ತಿದ್ದೀನ ತೋರಿಸು.
<laughs>
ಏನು ಕಲ್ತ್ಕೊಂಡು ಏನು ದಬಾಕ್ದೆ, ಏನು ಮಾಡಿದೆ ನೀನು, ಅದನ್ನು ಯಾರೂ ಹೇಳಲ್ಲ.
ಹೌದು. ಹ್ಮ್.
ಕಲ್ತಿದ್ದೀನಿ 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 ಅಂತ ಹೇಳಬೇಡ, ಬೇಕಾದ್ರೆ ತಿಳ್ಕೊಂಡಿದ್ದೀನಿ ಅಂತ ಹೇಳು.
<laughs>
ಕಲ್ತಿದ್ದೀನಿ ರಾಂಗ್ ವರ್ಡ್ ಅದು, ತಿಳ್ಕೊಂಡಿದ್ದೀನಿ. ಅದ್ಭುತವಾಗಿರೋ ಒಂದು ಬೆನ್ಸ್ ಕಾರ್ ನೋಡಿದೆ, ನಾನು ನೋಡಿದೆ ಅಂತ ಹೇಳ್ಬೋದು ಅಷ್ಟೇ, ನನಗೆ ಓಡ್ಸೋಕೆ ಬರಲ್ಲ.
ಹೌದು.
ಎಷ್ಟು ಚೆನ್ನಾಗಿರೋ ಏರೋಪ್ಲೇನ್ ನೋಡಿದೆ, ನಾನು ಪೈಲಟ್ ಅಲ್ಲ. ಯಾವಾಗ ಏರೋಪ್ಲೇನ್ ಓಡಿಸ್ತೀನಿ ಅವಾಗ ನಾನು ಅದನ್ನು ಪೈಲಟ್ ಅಂತ ಅನ್ನಿಸ್ಕೊಳ್ತೀನಿ. ಈಗ ನೀನು ಇನ್ನೂ ಏರೋಪ್ಲೇನ್ ಒಳಗಡೆನೇ ನೋಡಿಲ್ಲ, ನೀನು ಪೈಲಟ್ ಅಂತ ಹೇಳ್ತಾ ಇದೀಯ. ಈಗ ಅವ್ನು ಪೈಲಟ್ ಅಂತ ಹೇಳ್ತಾ ಇದ್ಮೇಲೆ ಅವ್ನು ಓಡ್ಸೋಕೆ ಬರ್ಬೇಕು. ಈಗ ನೀನು ಕುಂಡಲಿನಿ ಇವಾಗ ಕಳಿಸಿದಿಲ್ಲ, ಹೇಳು, ಮಾಡು, ಮಾಡೋಕ್ಕೆ ಬರಲ್ಲ, ಖಂಡಿತವಾಗ್ಲೂ ಸಾಧ್ಯವಿಲ್ಲ.
ಓಡಿಸ್ ಬರಬೇಕು.
ಇದು ಬಹಳ ಬಹಳ ಅಮೋಘವಾದಂಥ ಅಪರೂಪವಾದಂಥ ಮಹಾವಿದ್ಯೆ.
ಹ್ಮ್ ಹ್ಮ್
ಮಹಾವಿದ್ಯೆ ಅಂದರೆ ಉದಾಹರಣೆ ಅರ್ಥ ಆಗಲಿ ಅಂತ ಸಮುದ್ರ ಅಂತ ತಿಳ್ಕೊಳ್ಳಿ. ಇಲ್ಲಿ 100 ನದಿಗಳು ಬಂದರೂ ಸಮುದ್ರಕ್ಕೆ ಸರಿ ಸಮಾನಾಗಿರೋದಕ್ಕೆ ಸಾಧ್ಯವಿಲ್ಲ. 1000 ಲಕ್ಷ ಕೋಟಿ ನದಿಗಳು ಬಂದರೂ ಸಮುದ್ರಕ್ಕೆ ಸರಿ ಸಮ ಆಗಲ್ಲ. ಮಹಾವಿದ್ಯೆ ಅಂದರೆ ಅರ್ಥ ಏನು ಅಂದರೆ ಸಮುದ್ರ ಅಂತ ಅರ್ಥ. ಆ ಸಮುದ್ರದಷ್ಟನ್ನು ನಾನು ಕಲ್ತ್ಕೊಂಡಿದ್ದೀನಿ ಅಂದರೆ ಆ ನೀರನ್ನು ಎಲ್ಲಿ ತೊಗೊಂಡೋಗಿ ಇಡ್ತೀಯ? ಸಾಧ್ಯವೇ ಇಲ್ಲ. ಇದಕ್ಕೆ ಬಹಳ ಬಹಳ ಕಠೋರವಾದ ಸಾಧನೆ ಮಾಡಬೇಕೇ ಹೊರತು ಇದೆಲ್ಲ ಗಂಟೆಗಳಲ್ಲಿ ಗಂಟೆಗಳಲ್ಲಿ ದಿನಗಳಲ್ಲಿ ವರ್ಷಗಳಲ್ಲೂ ಸಾಧ್ಯವಿಲ್ಲ.
ಮನೇಲಿ ಕೂತ್ಕೊಂಡು ಮಾಡುವಂಥ ಸಾಧನೆ ಅಲ್ಲ. ಸಾಧ್ಯವಿಲ್ಲ ಅಂತ ಮಾತು.
ಇದಕ್ಕೆ ಜನ್ಮ ಜನ್ಮಾಂತರದಿಂದ ಬಂದಿರಬೇಕು.
ಹ್ಮ್
ಅದರೊಳಗಡೆ ಆ ಒಂದು ಬೀಜದಲ್ಲಿ ಸತ್ವ ಇರಬೇಕು. ಸತ್ವ ಇಲ್ಲದಿದ್ರೆ ಇದೆಲ್ಲ ವಿದ್ಯೆಗಳು ಕಲಿಯೋದಕ್ಕೆ ಸಾಧ್ಯವೇ ಇಲ್ಲ. ಸುಮ್ಮನೆ ಏನೋ ಹೇಳ್ತಾರಷ್ಟೆ, ಏನೋ ಹೇಳ್ಕೊಳ್ತಾರೆ, ಹೇಳ್ತಾರೆ. ನಾನು ಕೇಳ್ತೀನಿ, ಅಪ್ಪ ಚೆನ್ನಾಗಿ ಹೇಳೋನ್ ಕಣೆಯ, ಒಂದು ಕತೆ ಪುಸ್ತಕ ಓದಿದೆ ಅನ್ಕ ಸುಮ್ಮನೆ ನೋಡು ಅಂತ. ಕತೆ ಪುಸ್ತಕ ಓದಿದೆ ಅಷ್ಟೇ.
ಹ್ಮ್ ಹೌದು ಹೌದು.
ಒಳ್ಳೆ ಅದ್ಭುತ ಆನಾಕರು ತಾರಾಸೋರ್ ಕತೆ ಪುಸ್ತಕ ಓದ್ತಿರಲ್ಲ, ಹಂಗೆ ಇದು ಒಂದು ಕತೆ ಪುಸ್ತಕ ಓದ್ಕ ಅಷ್ಟೆ.
ಹ್ಮ್
ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅಷ್ಟು ಸುಲಭವಾದ ಮಾತಲ್ವೇ ಅಲ್ಲ.
ಹ್ಮ್
ಎಂತೆಂಥ ವಿದ್ಯೆಗಳಿದ್ದಾವೆ ಅಂದರೆ ಜಗತ್ತಲ್ಲಿ. ಅಗೇನ್ ನಾನು ಮತ್ತೆ ಅಲ್ಲಿಗೆ ಬರ್ತೀನಿ. 10 kg ತೂಗುವಂಥ ತಕಡಿ, 100 kg ತೂಗೋ ತಕಡಿ, 1000 kg ತೂಗೋ ತಕಡಿ, ಲಕ್ಷ kg ತೂಗೋ ತಕಡಿ, ಕೋಟಿ kg ತೂಗೋ ತಕಡಿ. ಕೋಟಿ kg ತೂಗೋ ತಕಡಿ ಇಲ್ಲ.
ಹ್ಮ್
ಲಕ್ಷ ನೋಡಿದ್ದೀನಿ, ಕೇಳಿದ್ದೀನಿ, ಬಟ್ ಕೋಟಿದಿಲ್ಲ. ಇದು ಯಕ್ಷಿಣಿ ವಿದ್ಯೆ ಕೋಟಿ kg ತೂಗುವಂಥ ತಕಡಿ. ನಾವು 10 kg 20 kgಗೆ ಹೋಲಿಸ್ತಾ ಇದ್ದೀರಿ, ಹೇಗೆ ಸಾಧ್ಯ? 10 kgಲಿ ನೀನು ಜನ್ಮ ಎಲ್ಲ ಕುತ್ಕೊಂಡು 10-10 kg ಹಾಕಿದ್ರು ಕೋಟಿ ತೂಕ ಮಾಡೋಕ್ಕಾಗಲ್ಲ, ನಿನ್ಗೊಂದು ಜನ್ಮ ಸಾಕಾಗೋದಿಲ್ಲ. ಅಂಥದ್ರಲ್ಲಿ ಯಕ್ಷಿಣಿ ವಿದ್ಯೆ ಅಂತೆ ಅದಂತೆ ಇದಂತೆ ಖಂಡಿತವಾಗ್ಲೂ ಅದೆಲ್ಲ ಸಾಧ್ಯವಿಲ್ಲ. ನಾನು ಹೇಳಿದ್ದು ಅಪ್ಪ, ನಾನು ಅದನ್ನು ತಿಳ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದಲ್ಲ ಯಾ.
ಹ್ಮ್ ಹೌದು.
ಈಗ ಅದನ್ನು ತಿಳ್ಕೊಂಡು ಯಾ ಸಿದ್ದರಾಮಯ್ಯನ ಬೇಕಾದ್ರೂ ಮಿನಿಸ್ಟ್ರ್ ಮಾಡ್ಬೋದು, ಯಡಿಯೂರಪ್ಪನ ಮಾಡ್ಬೋದು, ಕುಮಾರಸ್ವಾಮಿನ ಮಾಡ್ಬೋದು. ಈಗ ಅದು ವಿದ್ಯೆ ಗೊತ್ತಲ್ಲ ಅವ್ರಿಗೆ, ಯಾರನ್ನ ಬೇಕಾದ್ರೆ ಅವ್ರನ್ನ ಬಿಟ್ಬಿಡು, ನಮ್ಮ ವಿಶ್ವನ್ನೇ ಮಾಡ್ಬಿಡ್ಬೋದು. ಮಾಡ್ತಾರಾ? ಆಗುತ್ತಾ?
ಸಾಧ್ಯ ಇಲ್ಲ. ಅದು ಕಲ್ತಿದ್ರೆ ಮಾಡ್ಬೋದೇನೋ.
ಇಲ್ಲಿ ಒಂದು ವೈಯಕ್ತಿಕ ಅಂತಿದೆ, ಕೌಟುಂಬಿಕ ಅಂತಿದೆ, ಸಾಮಾಜಿಕ ಅಂತಿದೆ.
ಹ್ಮ್
ವೈಯಕ್ತಿಕವಾಗಿರುವಂಥ ವ್ಯಕ್ತಿ ಏನು ಮಾಡ್ತಾನೆ, ಕುಟುಂಬದಲ್ಲಿರೋರನ್ನ ತಲೆ ಕಟ್ ಮಾಡಾದರೂ ಸರಿ ಅವನು ನಿಸ್ವಾರ್ಥಿ, ಸ್ವಾರ್ಥಿ. ಅವನಿಗೆ ಏನು ಬೇಕು ಮಾಡ್ಕೊಂಡು ಬೇಕಾದ್ರೆ ಬೇರೆಯವ್ರನ್ನೂ ಸಾಯಿಸೋಕೆ ರೆಡಿ ಇರ್ತಾನೆ. ಇವನು ಪರಮಸ್ವಾರ್ಥಿ ಅಂತ ಕರಿಬೋದು. ಇನ್ನೊಬ್ಬರು ಕುಟುಂಬಕ್ಕೋಸ್ಕರ ಬದುಕ್ತಾರೆ, ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಇವ್ರಿಗೆಲ್ಲ ಅವನು ಸತ್ರು ಪರವಾಗಿಲ್ಲ, ಕುಟುಂಬ ಉಳಿಬೇಕು ಅಂತ ಮಾಡ್ಕೊಂಡಿರ್ತಾರೆ.
ಹೌದು.
ಮತ್ತೆ ಕೆಲವರು ಸಾಮಾಜಿಕವಾಗಿ ಬದುಕ್ತಾರೆ. Narendra Modi, Atal Bihari Vajpayee, APJ Abdul Kalam, ಕೆಲವರು ಮಾತ್ರ ಬೆರಳೆಣಿಕೆಯಷ್ಟು ನಾವು ನೋಡಬಹುದು.
so ಕೆಲವೇ ಕೆಲವರು. ಹ್ಮ್ ಹ್ಮ್
ಅವ್ರಿಗೂ ಅಪ್ಪ ಅಮ್ಮ ಎಲ್ಲರೂ ಇದೆ, ಫ್ಯಾಮಿಲಿ ಇದೆ.
ಹೌದು ಹೌದು
ಬಟ್ ದೇಶಕ್ಕೋಸ್ಕರ ಅವರು ಸಂಪೂರ್ಣ ಜೀವನವನ್ನು ತ್ಯಾಗ ಮಾಡಿದ್ರು.
ಹೌದು, ತ್ಯಾಗ ಮಾಡ್ಬೋದು. ಹೌದು.
ಅದೇ ರೀತಿ ಈ ವಿದ್ಯೆಗಳೆಲ್ಲ ಸಾಮಾಜಿಕ ವಿದ್ಯೆಗಳು.
ಹ್ಮ್
ಅದು ಸಾಮಾಜಿಕನೂ ಅಂತ ಹೇಳಬಾರ್ದು, ಇಡೀ ಭೂಮಂಡಲ, ಸೌರಮಂಡಲ, ಇಡೀ ಬ್ರಹ್ಮಾಂಡಕ್ಕೆ ಕಾಪಾಡುವಂಥ ವಿದ್ಯೆಗಳು.
ಹ್ಮ್
ಸಂರಕ್ಷಣೆ, ಸಂರಕ್ಷಕ, ಸಂರಕ್ಷಕನಿಗೆ ಮಾತ್ರ ಇಂಥ ವಿದ್ಯೆಗಳು ಗೊತ್ತಿರ್ತದೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ತಗೊಂಡು ನೀವು ಮತ್ತೆ ತಿರ್ಗಾ ನೆಗೆಟಿವ್ ಮಾಡ್ತೀನಿ ಅಂತಂದರೆ ಅದಕ್ಕೆ ಅರ್ಥನೇ ಇಲ್ವಲ್ಲ.
ಅರ್ಥನೇ ಇಲ್ಲ.
ಇಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಕತ್ತಿ. ಈ ಕತ್ತಿ ಒಂದು ಎನರ್ಜಿ. ಈ ಎನರ್ಜಿನ ನೆಗೆಟಿವ್ ಬೇಕಾದ್ರೆ ಬಳಸ್ಕೊಳ್ಳಿ, ಪಾಸಿಟಿವ್ ಬೇಕಾದ್ರೆ ಬಳಸ್ಕೊಳ್ಳಿ.
ಪಾಸಿಟಿವ್. ಹೌದು
ಒಂದು ಚಾಕು ಅವ್ನು ತಗೊಂಡು ಕೊಲೆಗಾಡ ಕೊಲೆ ಮಾಡ್ತಾನೆ, ಅದೇ ಚಾಕು ತೊಗೊಂಡು ಪಾಪ ಡಾಕ್ಟ್ರ್ ಆಪ್ರೇಷನ್ ಮಾಡಿ ಉಳಿಸ್ತಾರೆ.
ಹೌದು.
ಒಬ್ಬ ಉಳಿಸೋನು ರಕ್ಷಕ, ಇನ್ನೊಬ್ಬ ಭಕ್ಷಕ. ಅದಕ್ಕೆ ಎನರ್ಜಿ ಒಂದೇ ಇರೋದು. ಅದನ್ನು ನೀವು ಬಿಳಿದಕ್ಕಾದ್ರೂ ಬಳಸ್ಕೊಳ್ಳಿ, ಕರಿದಕ್ಕೆ.
ಹ್ಮ್.